ಈ ನಮ್ಮಂಥ ಸಸ್ಯಾಹಾರಿಗಳಿಗೆ ನೋಡ್ರಿ, ಪನ್ನೀರ್ ಅನ್ನೋದು ಭಾಳ ಒಳ್ಳೆಯದು ಆರೋಗ್ಯಕ್ಕೆ, ಮಕ್ಕಳಿಗಂತೂ ಮೊದಲು ಒಳ್ಳೆಯದು. ವಾರಕ್ಕೆ ಒಂದ್ಸಲನಾದರೂ ನಾವು ಈ ಥರ ಪನ್ನೀರ್ನಿಂದ ಬೇರೆ ಬೇರೆ ವೆರೈಟೀಸ್ ಅಡುಗೆ ಮಾಡ್ಬೋದು. ಇವತ್ತಿನ ದಿನ ನಾನು ಒಂದು ಸಿಂಪಲ್ಲಾಗಿ ಒಂದು ಕುರ್ಮಾ ರೆಸಿಪಿ ತೊಗೊಂಬಂದೇನೆ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu channel ವೀಕ್ಷಿಸುತ್ತೀರ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಚಪಾತಿ ಜೊತೆ ಪೂರಿ ಜೊತೆ ಹೊಂದುವಂತಹ ಒಂದು ಪನೀರ್ ಕುರ್ಮಾ ರೆಸಿಪಿ ತೊಗೊಂಬಂದೇನಿ. ಬಹಳ ಸಿಂಪಲ್ ಐತಿ, ಬರ್ರಿ ಹಂಗಂದ್ರೆ ಮಾಡೋದು ಹೆಂಗಂತ ಹೇಳ್ತೀನಿ. ಮೊದಲಿಗೆ ನೀವು ಎರಡುನೂರು ಗ್ರಾಮ್ನಷ್ಟು ಪನ್ನೀರ್ ತೊಗೊಳ್ರಿ, ಎರಡು ಟೊಮೆಟೊ ಹಣ್ಣು, ಒಂದು ಉಳ್ಳಾಗಡ್ಡಿನ ಸಣ್ಣಗೆ ಕಟ್ ಮಾಡಿಟ್ಕೊಂಡೇನಿ. ಒಂದು ಮಿಕ್ಸಿ ಜಾರಿಗೆ ಕಾಯಿ ಹೋಳು ಹಾಕ್ಕೊಳ್ರಿ. ಆಮೇಲೆ ಒಂದು ಹದಿನೈದರಷ್ಟು ಗೋಡಂಬಿ ಹಾಕ್ಕೊಳ್ರಿ, ಒಂದು ಎರಡು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಇದನ್ನ ಒಂದು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ರಿ. ಈ ಮೆಣಸಿನ್ಕಾಯಿ ಬಹಳ ಬೇಡ, ಸ್ವಲ್ಪ ಹಾಕ್ಕೊಂಡೆ ನಾನಿಲ್ಲಿ. ಆಮೇಲೆ ಒಂದು ಪಲಾವ್ ಎಲೆ, ಒಂದು ಅರ್ಧ ಅನಾನಸ್ ಮೊಗ್ಗು, ಒಂದು ನಾಲ್ಕು ಲವಂಗ, ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಇಂಚಿನಷ್ಟು ಚಕ್ಕೆ, ಇವಿಷ್ಟನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ರಿ. ಅದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಉಳ್ಳಾಗಡ್ಡಿ ಹಾಕ್ಕೊಳ್ರಿ. ಉಳ್ಳಾಗಡ್ಡಿ ಒಂಚೂರು ಬೆಂದೈತಿ ಅಂತ ಅನ್ನಿಸ್ದಾಗ ನೀವು ಟೊಮೆಟೊ ಹಣ್ಣು ಹಾಕ್ಕೊಳ್ರಿ. ಟೊಮೆಟೊನ ನೀವು ಮಿಕ್ಸಿ ಮಾಡಿ ಈ ಪೇಸ್ಟ್ ಥರ ಮಾಡಿ ಪ್ಯೂರಿ, ಟೊಮೆಟೊ ಪ್ಯೂರಿನೂ ಹಾಕ್ಕೋಬೋದು. ಆದರೆ ನಾನಿಲ್ಲಿ ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡೇನಿ. ಸ್ವಲ್ಪ ಹುಳಿ ಇರ್ಲಾರ್ದಂಥ ಟೊಮೆಟೊನ ತಗೋರಿ. ಬಹಳ ಹುಳಿ ಆತಂತಂದ್ರೆ ಈ ಕುರ್ಮಾ ಅಷ್ಟು ಟೇಸ್ಟ್ ಅನ್ಸಂಗಿಲ್ಲ. ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಹಣ್ಣು ಚೆಂದಾಗಿ ಫ್ರೈ ಮಾಡ್ಕೊಳ್ರಿ. ಅವು ಒಂದು ಸ್ವಲ್ಪ ಟೊಮೆಟೊ ಮೆತ್ತಗಾಗೈತಿ ಅಂತ ಅನ್ನಿಸ್ದಾಗ ಒಂದಿಷ್ಟು ಮಸಾಲೆಗಳನ್ನು ಹಾಕ್ಕೊಳ್ಬೇಕಾಗ್ತೈತಿ. ಮೊದಲಿಗೆ ನಾನಿಲ್ಲಿ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ತೀನಿ, ಅಂದರೆ ಟೊಮೆಟೊ ಜಲ್ದಿ ಬೇಯಲಿ ಅಂತ. ಉಪ್ಪು ಹಾಕಿದ ಮೇಲೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಪುಡಿ, ಅರ್ಧ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೇನಿ, ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ, ಅರ್ಧ ಚಮಚದಷ್ಟು ಧನಿಯಾ ಪುಡಿ, ಒಂದು ಚಮಚದಷ್ಟು ಗರಂ ಮಸಾಲ ಪುಡಿ, ಆಮೇಲೆ ಒಂದು ರುಚಿಗೆ ಬೇಕಾಗುವಷ್ಟು ಅಚ್ಚ ಖಾರದ ಪುಡಿನೂ ಸೇರಿಸ್ಕೋಬೇಕಾಗತ್ತೆ. ಈಗ ನಾವು ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಲ್ಲ, ಆಲ್ರೆಡಿ ರುಬ್ಬಿಟ್ಕೊಂಡಿವಿ, ಆದ್ರೆ ಇನ್ನೂ ಹಾಕಿಲ್ಲ, ಆದರೆ ರುಬ್ಬಿಟ್ಕೊಂಡಿವಿ ಇದಕ್ಕೆ ಹಾಕಾಕ. ಅದಕ್ಕೆ ನೋಡಿಕೊಂಡು ಖಾರನ ಹಾಕ್ಕೊಳ್ರಿ. ಜಾಸ್ತಿ ಖಾರ ಅಂತ ಅನ್ಸಿದ್ರು ಹುಡುಗರು ತಿನ್ನಂಗಿಲ್ಲ, ಏನಿಲ್ಲ. ಸ್ವಲ್ಪ ಖಾರ ಕಡಿಮೆನೇ ಇರಲಿ, ಸ್ವಲ್ಪ ಮೈಲ್ಡ್ ಟೇಸ್ಟ್ ಇರಲಿ. ನಾನಿಲ್ಲಿ ಒಂದು ಚಮಚದಷ್ಟು ಮೇಲೆ ಒಂಚೂರು ಹಾಕೇನಿ, ಯಾಕಂತಂದ್ರೆ ಇದು ನಂದು ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಖಾರದ ಪುಡಿ. ಅಂದರೆ ಇದ್ರಾಗ ಗುಂಟೂರಾಗಲಿ ಖಾರದಂಥದ್ದು ಯಾವುದು ಜಾಸ್ತಿ ಮೆಣಸಿನ್ಕಾಯಿ ಹಾಕಿಲ್ಲ. ನಮ್ಮದು ಬ್ಯಾಡಗಿ ಮೆಣಸಿನ್ಕಾಯಿ ಲೈಟಾಗಿ ಮೈಲ್ಡ್ ಟೇಸ್ಟ್ ಕೊಡ್ತೈತೆ ನೋಡಿರಿ, ಅದನ್ನಷ್ಟು ಹಾಕೀನಿ. ಆಮೇಲೆ ನಾವು ಏನು ರುಬ್ಬಿಟ್ಕೊಂಡಿರ್ತೀವಲ್ಲ ಆ ಪೇಸ್ಟನ್ನ ಸೇರಿಸ್ಕೋಬೇಕಾಗತ್ತೆ. ಈ ಕೊಬ್ಬರಿ ಗೋಡಂಬಿ ಹಾಕಿವಲ್ಲ ಅದ್ರ ಪೇಸ್ಟ್. ಈ ಗೋಡಂಬಿ ಸ್ವಲ್ಪ ಗ್ರೇವಿ ತಿಕ್ನೆಸ್ ಆಗಿ ಬರಲಿ ಅಂತ ಹಾಕಿರ್ತೀವಿ, ಮತ್ತು ಟೇಸ್ಟು ಕೊಡ್ತೈತಿ.
ಕಾಯಿ ತುರಿನೂ ಅದು ಸ್ವಲ್ಪ ಮಂದಗನ ಬರ್ತೈತಿ ಗ್ರೇವಿ. ಸ್ವಲ್ಪ ಜಾರಿಗೆ ನೀರು ಹಾಕಿ ಅದನ್ನು ಕೂಡ ಸೇರಿಸ್ಕೊಳ್ತೀನಿ. ಈ ನೀರು ಅನ್ನೋದು ನಿಮ್ಗೆ ಹೊಂದಿಸ್ಕೊಳ್ರಿ, ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ಹೊಂದಿಸ್ಕೊಳ್ರಿ. ಗಟ್ಟಿ ಬೇಕಂತಂದ್ರೆ ನೀರು ಜಾಸ್ತಿ ಬೇಡ, ಒಂದು ಮೀಡಿಯಮ್ ಒಳಗಿರಲಿ ಅಂದ್ರೆ ಒಂದು ಸ್ವಲ್ಪ ಒಂದು ಮುಕ್ಕಾಲು ಲೋಟದಷ್ಟು ನೀರನ್ನ ಹಾಕ್ಕೊಳ್ರಿ. ಸರಿಯಾಗಿ ಗ್ರೇವಿ ಬೆಂದೈತೆ ಅಂತ ಅನ್ನಿಸ್ದಾಗ ಆಮೇಲೆ ನೀವು ಪನ್ನೀರನ್ನ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಕ್ಯೂಬ್ ಥರ, ಅದನ್ನು ಹಾಕ್ಕೊಂಡು ಒಂದು ಎರಡು ನಿಮಿಷದವರೆಗೂ ಸಣ್ಣ ಉರಿ ಒಳಗೆ ಚಂದಾಗ ಬೇಯಿಸ್ಕೊಳ್ರಿ. ಸಣ್ಣ ಉರಿ ಒಳಗೆ ಬೇಯಿಸ್ಕೊಳ್ರಿ, ಯಾಕಂದ್ರೆ ಗೋಡಂಬಿ ಪೇಸ್ಟ್ ಹಾಕಿರ್ತೀವಲ್ಲ ಅದು ಜಲ್ದಿ ತಳ ಹಿಡಿದು ಬಿಡ್ತೈತಿ. ಹೀಗಾಗಿ ಸ್ವಲ್ಪ ಮಿಕ್ಸ್ ಲೈಟಾಗಿ ಮೇಲೆ ಹಗುರವಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರ್ರಿ, ಇಲ್ಲಾಂದ್ರೆ ಪನ್ನೀರ್ನ ಒಡೆದು ಬಿಡ್ತಾವೆ. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ರಿ. ರುಚಿ ರುಚಿಯಾದಂತಹ ಪನ್ನೀರ್ ಕುರ್ಮಾ ರೆಡಿ ಆಯ್ತು. ಮೇಲೆ ಒಂದು ಸ್ವಲ್ಪ ಲಿಂಬೆ ಹಣ್ಣನ್ನು ಹಾಕ್ಕೋಬೋದು, ಇಲ್ಲ ಅಂತಂದ್ರೆ ನೀವು ತಟ್ಟಿಗೆ ಸರ್ವ್ ಮಾಡ್ತಿರಲ್ಲ ಅವಾಗೂ ಲಿಂಬೆ ಹಣ್ಣನ್ನು ಹಾಕ್ಕೋಬೋದು, ಟೇಸ್ಟ್ ಅನಿಸ್ತೈತಿ. ನೋಡಿದ್ರಲ್ಲ ರುಚಿಯಾದಂತಹ ಪನ್ನೀರ್ ಕುರ್ಮಾ ರೆಡಿ ಆಗೈತಿ. ಪೂರಿ ಜೊತೆ ಮಸ್ತ್ ಕಾಂಬಿನೇಷನ್, ಚಪಾತಿ ಜೊತೆ, ನಾನ್, ಪರೋಟ, ಆಮೇಲೆ ಈಗ ಜೀರಾ ರೈಸ್ ಮಾಡಿರ್ತೀವಲ್ಲ ಅದ್ರ ಜೊತೆನೂ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೀವು ಮನೆಯೊಳಗೆ ಈ ಸಿಂಪಲ್ ರೆಸಿಪಿನ ಟ್ರೈ ಮಾಡಿರಿ, ಹೆಂಗಿತ್ತು ಅಂತ ನನಗೆ ಕಾಮೆಂಟ್ನಾಗ ತಿಳಿಸ್ರಿ. ನಾನಿಲ್ಲಿ ಚಪಾತಿ ಮಾಡಿದ್ದೆ, ಚಪಾತಿ ಜೊತೆನ ಸರ್ವ್ ಮಾಡತ್ತೇನೆ ನೋಡ್ರಿ. ಭಾಳ ಘಮ ಘಮ ಅನ್ನಕತ್ತಿತ್ತು. ಮೇಲೆ ಒಂದು ಸ್ವಲ್ಪ ಸೈಡ್ಗೆ ಲಿಂಬೆ ಹಣ್ಣು ಮೇಲೆ ಹಿಂಡ್ಕೊಂಡ್ರಾತಂತ ಒಂದು ಸ್ವಲ್ಪ ಲಿಂಬೆ ಹಣ್ಣು ಇಟ್ಟೇನಿ. ಹಂಗೆ ನಾನಿಲ್ಲಿ ಸಲಾಡಿಗೆ ಅಂತ ಉಳ್ಳಾಗಡ್ಡಿನ ಉದ್ದಗೆ ಕಟ್ ಮಾಡಿಟ್ಟೇನಿ. ಬಿಸಿ ಬಿಸಿ ಚಪಾತಿ ಕುರ್ಮಾ ಮಸ್ತ್ ರುಚಿ ಅನ್ನಿಸ್ತು. ನೀವು ಟ್ರೈ ಮಾಡಿರಿ, ಹೆಂಗಿತ್ತಂತ ನನಗೆ ಕಾಮೆಂಟ್ನಾಗ ತಿಳಿಸ್ರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ.